ನೋಡೋಣ, ಮುದ್ದೆ ಮತ್ತೆ ಬಾಳೆಹಣ್ಣೆಲ್ಲ ತಗೊಂಡ್ ಹೋಗ್ತಾ ಇದೀನಿ. ಏನ್ ಹೇಳ್ತಾನೆ ಸಂಜೆ ಬಂದು, ಯಾಕಮ್ಮ ಮುದ್ದೆ ಕಳ್ಸಿದ್ಯಾ ನೀನು ಅಂತಾನೆ. ತಿನ್ಲಿ ಅಂತ ಅಂದ್ಬಿಟ್ಟು ಹಾಕಿದೀನಿ. ಮುದ್ದೆ ಇಷ್ಟಪಟ್ಟು ತಿಂತಾರೆ ಇಬ್ರು, ಇಬ್ರು ಮಕ್ಳು ಅಷ್ಟೇನೆ. ಆ ನೋಡೋಣ ಸಂಜೆ ಬಂದು ಏನ್ ಹೇಳ್ತಾನೆ ಗೊತ್ತಿಲ್ಲ ನಂಗೆ. ಯಾಕಮ್ಮ ಮುದ್ದೆ ಕಳ್ಸಿದ್ಯಾ ಅನ್ಬೋದು. ಆ ಚೆನ್ನಾಗಿತ್ತು ಸಾಂಬಾರು, ಏನ್ ಮಾಡೋದಂತ ಗೊತ್ತಾಗ್ಲಿಲ್ಲ. ಆ ಮೆಂತ್ಯ ಪಲಾವ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಬೆಳಗ್ಗೆನೆ ಹೇಳಿದ್ದೆ ಅವನ್ಗೆ. ಆದ್ರೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಚೆನ್ನಾಗಿರ್ಲಿಲ್ಲ, ಹಂಗಾಗಿ ಮಾಡೋದಕ್ಕಾಗಿಲ್ಲ. ಹಂಗಾಗಿ ಮುದ್ದೆನ ಕೊಡೋಣ ಅಂತ ಅಂದ್ಬಿಟ್ಟು ಆ ಮುದ್ದೆ ಸಾಂಬಾರು ಬಾಳೆಹಣ್ಣು ಕೊಟ್ಟೋಣ ಅಂತ ಅಂದ್ಬಿಟ್ಟು ಇಷ್ಟೇ ಇಷ್ಟಪ್ಪ ಮುದ್ದೆ ಹಾಕಿದ್ದೀನಿ ಅಷ್ಟೇನೆ. ಅಷ್ಟು ತಿಂದ್ರೆ ಸಾಕು, ಅನ್ನ ಗಿನ್ನ ಏನು ಬೇಡ. ಯಾಕೆಂದ್ರೆ ಮುದ್ದೆ ಇಬ್ರು ಮಕ್ಳು ಅಷ್ಟೇನೆ ತುಂಬಾ ಇಷ್ಟಪಟ್ಟು ತಿಂತಾರೆ ಮುದ್ದೆನ. ಹಂಗಾಗಿ ಮುದ್ದೆನೆ ಹಾಕೊಡೋಣ ಅಂತ ಅಂದ್ಬಿಟ್ಟು ಕೊಡ್ತಾ ಇದ್ದೀನಿ. ಸಂಜೆ ಬಂದಾಗ ಹೇಳ್ತೀನಿ ಏನು ಅವ್ನ್ಗೇನು ಅನ್ನಿಸ್ತು ಅನ್ನೋದನ್ನ. ಬನ್ನಿ ಇವಾಗ ಹೋಗೋಣ, ಹೋಗಿ ಕೊಟ್ಬಿಟ್ಟು ಕೆಲಸ ಇದೆ ಮುಗಿಸ್ಕೊಂಡು ಬರೋಣ.
ಬೆಳಿಗ್ಗೆ ಚಪಾತಿ ಮಾಡ್ಕೊಂಡಿದ್ದೆ, ಸ್ವಲ್ಪನೇ ಹಿಟ್ಟು ಇದ್ದಿದ್ರಿಂದ ಅದನ್ನ ಕಲ್ಸ್ಬಿಟ್ಟು ಮಾಡಿದ್ದೆ. ಹಂಗಾಗಿ ಮುದ್ದೆನ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಾಳೆಹಣ್ಣೆಲ್ಲ ಹಣ್ಣಾಗ್ಬಿಟ್ಟಿತ್ತು, ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಫ್ರೆಂಡ್ಸ್ಗೆಲ್ಲ ಕೊಡ್ಲಿ ಅಂತ ಅಂದ್ಬಿಟ್ಟು ಒಂದು ಐದಾರು ಬಾಳೆಹಣ್ಣು ಹಾಕಿದ್ದೀನಿ. ನಾಳೆ ಜಾಸ್ತಿ ಬಾಳೆಹಣ್ಣು ಒಂದು ಬಾಕ್ಸ್ಗೆ ಹಾಕಿ ಕಳಿಸ್ತೀನಿ. ಹ್ಮ್ ಇವತ್ತು ನೋಡೋಣ ಏನ್ ಹೇಳ್ತಾನೆ ಅಂತ ಅಂದ್ಬಿಟ್ಟು ಈ ತರ ಸಣ್ಣ ಒಂದು ಮುದ್ದೆನ ಹಾಕಿದ್ದೀನಿ. ಬನ್ನಿ.
ಫೈನಲಿ ಮುದ್ದೆ ಕೊಟ್ಬಿಟ್ಟು ಬಂದೆ. ಮುದ್ದೆ ಅಂತಂದ್ರೆ ಲಂಚ್ ಕೊಟ್ಬಿಟ್ಟು ಬಂದೆ ಚಂದುಗೆ. ಇವಾಗ ಮನೆಯವ್ರು ಕೇಳಿದೆ, ಹೆಂಗಿದ್ರು ಮೆಂತ್ಯ ಸೊಪ್ಪೆಲ್ಲ ತೊಳೆದಿಟ್ಬಿಟ್ಟಿದ್ದೀನಿ, ತೊಳೆದಿಟ್ರೆ ಅದು ಇರಲ್ಲ ಅಲ್ವಾ, ಹಂಗಾಗಿ ಏನ್ ಮಾಡ್ಲಿ ಇವಾಗ, ಮುದ್ದೆ ಮಾಡ್ಲಾ ಅಥವಾ ಪಲಾವ್ ಮಾಡ್ಬಿಡ ಅಂತ ಅಂದೆ. ಪಲಾವೇ ಮಾಡ್ಬಿಡು, ಮಕ್ಳು ಬಂದ್ಮೇಲೆ ತಿನ್ನೋದಕ್ಕಾಗುತ್ತೆ ಅಂತ. ಮನೆಯವ್ರಿಗೆಲ್ಲರೂ ತುಂಬಾನೇ ಇಷ್ಟ ಪಲಾವ್ ಅಂತಂದ್ರೆ. ಆ ಆಮೇಲೆ ಬರ್ಬೇಕಾದ್ರೆ ಬೆಳ್ಳುಳ್ಳಿ ನಂಗೆ ಸಿಗ್ಲಿಲ್ಲ. ಸರಿ ಆಯ್ತು, ಬೆಳ್ಳುಳ್ಳಿ ಇಲ್ದೆ ಹೆಂಗಪ್ಪ ಪಲಾವ್ ಮಾಡೋದು ಅಂತ ಅಂದ್ಬಿಟ್ಟು ಇವತ್ತು ತೋರಿಸ್ತೀನಿ. ಸಿಂಪಲ್ ಪಲಾವ್ ಮಾಡ್ಬಿಡ್ತೀನಿ ನಾನು. ಪಲಾವ್ ಮಾಡ್ಬಿಟ್ಟು ಮೊಸರು ಬಜ್ಜಿ ಮಾಡ್ತೀನಿ. ಅದಕ್ಕೆ ಎಲ್ಲಾನು ಕೂಡ ಇದೆ, ಮೊಸರು ಇದೆ, ಸೌತೆಕಾಯಿ ಇದೆ, ಎಲ್ಲ ಇದೆ. ಎಲ್ಲ ಹಾಕ್ಬಿಟ್ಟು ಪಲಾವ್ ಮಾಡ್ಬಿಟ್ಟು ಅದಕ್ಕೆ ಮೊಸರು ಬಜ್ಜಿನೂ ಕೂಡ ಮಾಡೋಣ, ತುಂಬಾ ಸಿಂಪಲ್ ಆಗಿ. ಆಮೇಲೆ ಸಂಜೆ ಡೆಂಟಲ್ಗೆ ಹೋಗೋದಿದೆ ಅಲ್ವಾ, ಚಂದು ಕರ್ಕೊಂಡು. ಆಮೇಲೆ ಸ್ವಲ್ಪ ಗ್ರಾಸರೀಸ್ ತರೋದಿದೆ ಡಿಮಾರ್ಟ್ಗೆ ಹೋಗ್ಬಿಟ್ಟು. ಇವತ್ತು ಇಷ್ಟೊಂದು ಕೆಲಸ ಇದೆ, ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು. ಆಮೇಲೆ ಹೊರಗಡೆ ಬಟ್ಟೆ ಇದೆ, ಬಟ್ಟೆ ಎಲ್ಲ ಎತ್ಕೊಂಡ್ಬಂದು ಫೋಲ್ಡ್ ಮಾಡಿ ಹಾಕ್ಬೇಕು. ಇದು ಪಲಾವು ಮತ್ತೆ ಮೊಸರು ಬಜ್ಜಿ ಮಾಡಿ ಇಟ್ಬಿಟ್ರೆ ಆಮೇಲೆ ಮನೆಯವ್ರು ಬಂದಾಗ ಹಾಕೊಡೋಕ್ಕಾಗುತ್ತೆ. ಮೊದಲು ಆ ಕೆಲಸ ಮುಗಿಸ್ಬಿಡ್ತೀನಿ. ಯಾವುದು ತುಂಬಾ ಅರ್ಜೆಂಟ್ ಇರುತ್ತೆ ಆ ಕೆಲಸನ ಮುಗಿಸ್ಬಿಟ್ರೆ ಇನ್ನು ಬೇರೆ ಕೆಲಸಗಳನ್ನ ಈಸಿಯಾಗಿ ನಾವು ಮಾಡ್ಕೊಡ್ಬೋದು. ಮೊದಲು ಒಂದ್ ಕಡೆ ಅನ್ನಕ್ಕೆ ಇಟ್ಬಿಡ್ತೀನಿ, ಡಾಗಿಗೆಲ್ಲ ಅನ್ನ ಬೇಕಲ್ವಾ, ಹಂಗಾಗಿ ಇವಾಗ ಅಜ್ಜಿಗೆ ನನಗೆ ಮತ್ತೆ ಎಲ್ರಿಗೂ ಪಲಾವ್ನ ಮಾಡ್ತೀನಿ. ಮಕ್ಳು ಬಂದ್ಮೇಲೆ ಅದನ್ನ ಸ್ವಲ್ಪ ತಿಂತಾರೆ, ಏನು ಬಿಸಿನೇ ಇರ್ಬೇಕು ಅಂತ ಏನಿಲ್ಲ. ನೋಡ್ತೀನಿ, ಮಾಡ್ತೀನಿ, ಬನ್ನಿ ನಿಮ್ಗೂ ಕೂಡ ತೋರಿಸ್ತೀನಿ. ಈ ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಅರ್ಧ ಅಳುನೇ ಬರುತ್ತೆ. ಅಪ್ಪ ಎಷ್ಟು ಖಾರ ಅಂದ್ರೆ ಖಾರ. ಇಲ್ಲಿ ನಾನು ಒಂದು ಅರ್ಧ ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅರ್ಧನ ನಾನು ಮೊಸರು ಬಜ್ಜಿಗೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಇಟ್ಕೊತಾ ಇದ್ದೀನಿ.
ಈಗ ಪಲಾವ್ ಮಾಡ್ತಾ ಇದ್ದೀನಿ. ಪಲಾವ್ಗೆ ಎಣ್ಣೆ ಮತ್ತೆ ತುಪ್ಪ ಎರಡನ್ನೂ ಸೇರಿಸಿ ಮಾಡೋದ್ರಿಂದ ತುಂಬಾನೇ ರುಚಿಯಾಗಿರುತ್ತೆ. ಸೋಂಪನ್ನ ಮಿಸ್ ಮಾಡಕ್ ಹೋಗ್ಬಿಡಿ. ಅದನ್ನು ಒಂದ್ ಕಾಲ್ ಸ್ಪೂನ್ ಅಷ್ಟು ಸೋಂಪನ್ನ ಹಾಕೊಂಡಿದ್ದೀನಿ. ಪಲಾವ್ ಎಲೆನೂ ಕೂಡ ಹಾಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಬೆಳ್ಳುಳ್ಳಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಈರುಳ್ಳಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಮಾಡ್ಬೋದು ಪಲಾವ್ನ. ಎಷ್ಟೊಂದ್ ತರ ಮಾಡ್ತೀವಿ. ಇಲ್ಲಿ ನಮ್ಮ ಮನೆ ಹತ್ರ ಒಂದು ಸಲಗ ಬಿರಿಯಾನಿ ಅಂತ ಇದೆ, ಅಲ್ಲಿ ಈ ತರ ಮಾಡ್ತಿದ್ರು. ಅದನ್ನ ಕೇಳಿ ನಾನು ತಿಳ್ಕೊಂಡು ಮಾಡ್ತಾ ಇರೋದು. ಈ ತರ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಆದ ನಂತರ ಮೆಂತ್ಯ ಸೊಪ್ಪನ್ನ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಇದು ಅಂದ್ರೆ ಘಮ ಘಮ ಅಂತ ಇರುತ್ತೆ. ಈ ತರ ಮೆಂತ್ಯ ಸೊಪ್ಪನ್ನ ಎಣ್ಣೆಲಿ ಹುರಿಯೋದ್ರಿಂದ ಕಹಿ ಅಂಶ ಇದ್ರೆ ಹೋಗುತ್ತೆ ಅನ್ನೋದಕ್ಕೋಸ್ಕರ ಇವಾಗ ನಾನು ಬಟಾಣಿ ಮತ್ತೆ ಕಾಬೂಲ್ ಚನ್ನನ ನೆನೆ ಹಾಕೊಂಡಿದ್ದೆ. ಅದನ್ನ ನಾನು ಈ ತರ ಹಾಕಿ ಅದನ್ನು ಕೂಡ ಎಣ್ಣೆಲಿ ಹುರಿಯೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ ಅಂತಾನೆ ಹೇಳ್ಬೋದು. ಈ ತರ ಚೆನ್ನಾಗಿ ಹುರ್ಕೊಳ್ತೀನಿ. ಅದ ಅದಕ್ಕೂ ಮುಂಚೆ ನಾನು ಒಂದು ಮಸಾಲೆನೂ ಕೂಡ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಒಂದೇ ಒಂದು ಟೊಮೊಟೊ ಇತ್ತು, ಅದನ್ನು ಕೂಡ ಹಾಕಿದ್ದೀನಿ. ಏನ್ ಟೊಮೊಟೊ ರೇಟು ಅಂತೀರಾ, ಅದನ್ನು ಅರ್ಧ ಚೆನ್ನಾಗಿರುತ್ತೆ, ಅರ್ಧ ಚೆನ್ನಾಗಿರಲ್ಲ. ಇವಾಗ ಒಂದು ಮಸಾಲೆಗೆ ಒಂದು ಮೂರು ಸ್ಪೂನ್ ಅಷ್ಟು ತೆಂಗಿನಕಾಯಿ ಶುಂಠಿ ಹಾಕೊಂಡಿದ್ದೀನಿ. ಇಲ್ಲಿ ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿ ಹಾಕೊಳ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಂಗಾಗಿ ಬೇಕಾದ್ರೆ ಮಸಾಲೆನೆಲ್ಲ ಹುರಿದು ಹಾಕೊಳ್ಬೋದು, ಆ ಈ ತರನು ಕೂಡ ಹಾಕೊಳ್ಬೋದು. ಯಾವ ತರ ಅಂತ ಹೇಳ್ತೀನಿ. ಇಲ್ಲಿ ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿ ಹಾಕೊಂಡಿದ್ದೀನಿ. ಮತ್ತೆ ಹಸಿರು ಮೆಣಸಿನ್ಕಾಯಿ, ಇದು ಏನಂತಂದ್ರೆ ಖಾರವಾಗಿದ್ರೇನೆ ಚೆನ್ನಾಗಿರೋದು. ಹಂಗಾಗಿ ಸ್ವಲ್ಪ ಯಾವುದೇ ರೀತಿ ಪಲಾವ್ ಮಾಡಿದ್ರೆ ಸ್ವಲ್ಪ ಖಾರವಾಗಿದ್ರೇನೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಚಕ್ಕೆ ಲವಂಗನ ಸ್ವಲ್ಪ ಹಾಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೀನಿ ನೋಡಿ. ಹಾಕ್ಬಿಟ್ಟು ಮಸಾಲೆನ ನಾವು ಎಣ್ಣೆ ಬಿಟ್ಕೊಳ್ಳೋವರೆಗೂ ಹುರ್ಕೊಳ್ಬೇಕಾಗುತ್ತೆ. ಆವಾಗ್ಲೇನೆ ತುಂಬಾ ಟೇಸ್ಟಿಯಾಗುತ್ತೆ. ಜೊತೆಗೆ ಈ ಒಂದು ಸೊಪ್ಪು ಮತ್ತೆ ಕಾಬೂಲ್ ಚೆನ್ನ ಹಾಕಿದ್ದೀನಲ್ವಾ, ಅದೆಲ್ಲಾನು ಕೂಡ ಉಪ್ಪನ್ನ ಇಟ್ಕೋಬೇಕು. ಈ ಟೈಮಲ್ಲಿ ನಾನು ಉಪ್ಪನ್ನು ಕೂಡ ಅನ್ನಕ್ಕೂ ಸೇರಿಸಿ ನಾನು ಉಪ್ಪನ್ನ ಹಾಕಿರ್ತೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಆ ಸುತ್ತ ಎಣ್ಣೆ ಬಿಟ್ಕೊಳ್ಳೋದೆಲ್ಲ ನಮ್ಗೆ ಗೊತ್ತಾಗುತ್ತಲ್ವಾ. ಆವಾಗ ನಾನು ಇನ್ನೊಂದ್ ಕಡೆ ನಾನು ಕರೆಕ್ಟಾಗಿ ಒಂದು ಪಾವ್ಗೆ ಒಂದು ಮುಕ್ಕಾಲಷ್ಟು ನೀರನ್ನ ನಾನು ರೆಡಿ ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಕಾ ಬಿಸಿ ನೀರನ್ನ ಹಾಕೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ನಾನು ಅಕ್ಕಿನ ಹಾಕೊಳ್ತಾ ಇದ್ದೀನಿ. ಅಕ್ಕಿನ ಹಾಕ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಮಸಾಲೆ ಜೊತೆ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಹುರ್ಕೊಂಡ್ ನಂತರ ನಾನೇನ್ ಮಾಡ್ತೀನಿ, ಬಿಸಿನೀರ್ನ ಕಾಯೋದಕ್ಕೆ ಇಟ್ಟಿದ್ನಲ್ವಾ ಅದನ್ನು ಕೂಡ ಹಾಕೊಳ್ತೀನಿ. ಇದು ಏನಾಗುತ್ತೆ ಅಂದ್ರೆ ಆ ಒಂದು ಚೆನ್ನಾಗಿ ಉದುದ್ರಾಗಕ್ಕೆ ಇದು ಒಂದು ಕಾರಣ ಅಂತ ಹೇಳ್ಬೋದು. ಇವಾಗ ನಾನೇನ್ ಮಾಡ್ತೀನಿ, ಇದನ್ನ ಕ್ಲೋಸ್ ಮಾಡ್ಕೊಳ್ತೀನಿ. ಯಾಕೆಂದ್ರೆ ಎಲ್ಲಾನು ಕೂಡ ಹಾಕಿದ್ದೀನಿ. ಹಂಗಾಗಿ ಮನೆಯವರು ಬಂದೇ ಬಿಟ್ರು, ಇನ್ನ ವಿಷಲ್ ಆಗ್ತಾ ಇತ್ತು. ಹಂಗಾಗಿ ಬೆಂದ್ರಲ್ವಾ ಅಂತ ಅನ್ಬಿಟ್ಟು ಮೊಸರು ಸ್ವಲ್ಪನೇ ಇತ್ತು, ನೋಡ್ಕೊಂಡೇ ಇಲ್ಲ ನಾನು. ಹೋಗಿ ಮೊಸರು ತಗೊಂಡ್ ಬಂದೆ. ಮೊಸರು ತಗೊಂಡ್ಬಂದು ಮೊಸರು ಬಜ್ಜಿ ಮಾಡೋಷ್ಟರಲ್ಲಿ ಪಲಾವ್ ಕೂಡ ರೆಡಿ ಆಯ್ತು. ಒಂದ್ ವಿಷಲ್ ತಗೊಂಡಿದ್ದೀನಿ. ಮತ್ತೆ ಇದನ್ನ ಒಂದು ಮೂರು ನಿಮಿಷ ನಾನು ಲೋ ಫ್ಲೇಮಲ್ಲಿ ಇಟ್ಟು ಇದ್ ಮಾಡ್ಕೊಂಡಿದ್ದೀನಿ. ತಕ್ಷಣ ನಾನು ಓಪನ್ ಮಾಡಿದೆ. ಇದನ್ನೇನು ಪೂರ್ತಿ ಕೂಲ್ ಆಗೋದಕ್ಕೆ ಬಿಟ್ಟಿಲ್ಲ. ಇಷ್ಟು ಚೆನ್ನಾಗಾಗಿತ್ತು ಅಂತಂದ್ರೆ ನೋಡ್ತಾ ಇದ್ರೇನೆ ಬಾಯಲ್ಲಿ ನೀರ್ ಬರುತ್ತೆ ಅಲ್ವಾ, ತುಂಬಾನೇ ಚೆನ್ನಾಗಾಗಿತ್ತು ಅಂತಾನೆ ಹೇಳ್ಬೋದು. ಮಕ್ಳು ರಾತ್ರಿ ಇವಾಗ ಸಂಜೆ ಬಂದ್ರಲ್ವಾ ಸ್ಕೂಲಿಂದ, ಅವರು ಕೂಡ ತುಂಬಾ ಇಷ್ಟಪಟ್ಟು ತಿಂದ್ರು. ನೋಡಿ ಎಷ್ಟ್ ಚೆನ್ನಾಗಾಗಿದೆ ಅಲ್ವಾ ಹುದುದ್ರಾಗೆ. ನೋಡ್ತಾ ಇದ್ರೇನೆ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಈ ತರ ಮಾಡಿ ನೋಡಿ ನೀವು, ತುಂಬಾನೇ ಚೆನ್ನಾಗಿರುತ್ತೆ. ನಾನು ಇದನ್ನ ಒಂದ್ ವಿಷಲ್ ತಗೊಂಡಿದ್ದೀನಿ. ಮತ್ತೆ ಮೂರ್ ನಿಮಿಷ ಲೋ ಫ್ಲೇಮ್ ಅಲ್ಲಿ ಇಟ್ಟು ಇದ್ ಮಾಡ್ಕೊಂಡಿದ್ದೀನಿ. ತಕ್ಷಣಕ್ಕೆ ನಾನು ಇದೆಲ್ಲ ತೆಗ್ದಿದ್ದೀನಿ, ಏನು ಅದಕ್ಕೂ ಪೂರ್ತಿ ಕೂಲ್ ಆಗೋದಕ್ಕೆ ಬಿಟ್ಟಿಲ್ಲ. ಈ ತರ ಆಗಿತ್ತು ಪಲಾವು. ನೀವು ಮಾಡ್ಬಿಟ್ಟು ಟ್ರೈ ಮಾಡ್ಬಿಟ್ಟು ನನ್ಗೆ ಹೆಂಗ್ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ ಆಯ್ತಾ. ಫಸ್ಟ್ ಇವಾಗ ಮನೆಯವ್ರಿಗೆ ಕೊಟ್ಬಿಟ್ಟು, ನಂತರ ಅಜ್ಜಿ ಕೊಟ್ಬಿಟ್ಟು, ನಂತರ ವೈಟ್ ರೈಸ್ ಮಾಡಿದ್ನಲ್ವಾ ಅದನ್ನ ಡಾಗಿಗೆಲ್ಲ ಹಾಕ್ಬಿಟ್ಟು ಆಮೇಲೆ ನಾವು ಕೂಡ ಬ್ಯಾಟಿಂಗ್ ಮಾಡೋಣ. ನಂತರ ಏನಾಯ್ತು, ಎರಡು ದಿನದಿಂದ ನಂಗೆ ಬಟ್ಟೆ ಮಡ್ಚೋದಕ್ಕೆ ಟೈಮೇ ಸಿಗ್ತಿರ್ಲಿಲ್ಲ. ಹಂಗಾಗಿ ಇವತ್ತು ನನಗ್ ನಾನೇ ಚಾಲೆಂಜ್ ಹಾಕೊಂಡಿದ್ದೀನಿ, ನೀನು ಡೆಂಟಲ್ಗೆ ಚಂದುನ ಕರ್ಕೊಂಡು ಹೋಗ್ಬೇಕಂದ್ರೆ ಈ ಬಟ್ಟೆ ಎಲ್ಲ ಮಡ್ಚ್ಬಿಟ್ಟೆ ಹೋಗ್ಬೇಕು ಅಂತ. ಅತ್ತೆದಿರು ಆರ್ಡರ್ ಮಾಡ್ತಾರಲ್ವಾ, ಅದೇ ತರ ನನ್ಗೆ ನಾನೇ ಆರ್ಡರ್ ಮಾಡ್ಕೊಂಡು ಎಲ್ಲ ಕೆಲಸಗಳನ್ನು ಪಟಾಫಟ್ ಅಂತ ಮುಗಿಸ್ತಾ ಇದ್ದೀನಿ. ಯಾಕೆಂದ್ರೆ ಪಾತ್ರೆನೂ ಒಂದ್ ಸ್ವಲ್ಪ ಜಾಸ್ತಿನೇ ಇತ್ತು ಇವತ್ತು. ಡಿಶ್ ವಾಷರ್ಗೆ ಹಾಕೋಣ ಅಂದ್ರೆ ಅಯ್ಯೋ ಬಿಡಪ್ಪ ನಾನೇ ತೊಳ್ದಾಕ್ಬಿಡೋಣ, ಅದು ಒನ್ ಅವರ್ ರುಬ್ಬುತ್ತೆ ಅನ್ನೋದೊಂದು ಮೈಂಡ್ ಸೆಟ್ ನಂದು. ಹಂಗಾಗಿ ಇವತ್ತು ಪಾ ಮೊದ್ಲು ಎಲ್ಲ ಬಟ್ಟೆಗಳನ್ನು ಮಡ್ಚಿಟ್ಕೊಂಡ್ಬಿಟ್ರೆ ಇಟ್ಟು ಆ ನಂತರ ಬೇಕಾದ್ರೆ ಅದನ್ನ ಪ್ಲೇಸ್ ಮಾಡ್ಕೊಳ್ಬೋದು ಅಂತ ಅನ್ಬಿಟ್ಟು ಆ ಮ ಇದ್ರಲ್ಲಿ ಚಂದು ಫೋರ್ ತರ್ಟಿಗೆ ಕರೆಕ್ಟಾಗಿ ಬಾರಮ್ಮ ಸ್ಕೂಲ್ ಹತ್ರ, ಹಂಗಿಂದ ನಂಗೆ ಹೋಗೋಣ ಅಂತ ಹೇಳಿದ್ದ. ಅವ್ರು ಕೊಟ್ಟಿರೋದು ನಾಲ್ಕು ಗಂಟೆಗೆ ಕೊಟ್ಟಿರ್ತಾರೆ ನಮ್ಗೆ ಟೈಮಿಂಗ್ಸು. ಆದ್ರೆ ನಾವು ನಾಲ್ಕೂವರೆಗೆ ನಾಲ್ಕು ಮುಕ್ಕಾಲ್ಗೆ ಹೋಗೋಣ ಅಂತ. ಯಾಕೆ ಅಂತಂದ್ರೆ ತುಂಬಾನೇ ಮಕ್ಳು ಇರ್ತಾರೆ ಅಲ್ಲಿ, ಹಂಗಾಗಿ ಸ್ಕೂಲು ಮುಗಿಸ್ದಂಗ್ ಆಗುತ್ತೆ ಅಂತ ಅನ್ಬಿಟ್ಟು ನಾನು ನಾಲ್ಕೂವರೆಗೆ ಬರ್ತೀನಿ ಅಂತ ಹೇಳಿದ್ದೆ. ಮನೆಯವ್ರಿಗೆ ಫೋನ್ ಮಾಡಿದ್ರೆ ಇನ್ನ ಎಲ್ಲೋ ಇದ್ದೀನಿ ಹೊರಗಡೆ ಅಂತಂದ್ರು, ಗಾಡಿ ಬೇಕಲ್ವಾ, ಹಂಗಾಗಿ ಫಸ್ಟ್ ಬಟ್ಟೆ ಎಲ್ಲ ಮಡ್ಚಾಕ್ದೆ. ಮ ಎತ್ಕೊಂಬಂದೆ ಎತ್ಕೊಂಬಂದೆ ಎಲ್ಲನೂ ಕೂಡ ಅವ್ರವ್ರದನ್ನ ಮಡ್ಚಿಟ್ಕೊಳ್ಳಿ ಅಂತ ಹೇಳ್ತೀನಿ. ಆದ್ರೆ ಮಕ್ಳು ಮಾತ್ರ ಅದನ್ನ ಕೆಲ್ಸನ ಮಾಡಲ್ಲ, ನನ್ಗೇನೆ ಅದನ್ನ ಕೆಲ್ಸನ ಕೊಡ್ತಾರೆ ಇವ್ರು.
ಚಂದು ನಾಲ್ಕೂವರೆಗೆ ಬಾರಮ್ಮ ಅಂತ ಹೇಳಿದ್ದ, ಆದ್ರೆ ನಾಲ್ಕೂವರೆ ಕರೆಕ್ಟ್ ಆಗಿ ಆಗಿದೆ. ಇವಾಗ ಮನೆಯವ್ರು ಫೋನ್ ಮಾಡಿದ್ರೆ ಬರ್ತಾ ಇದೀನಿ ಅಂದ್ರು, ಗಾಡಿ ಬೇಕಲ್ವಾ ಹಂಗಾಗಿ. ಆ ಧ್ರುವನ್ಗೆ ಅಂತ ಅನ್ಬಿಟ್ಟು ಎ ಬಿ ಸಿ ಜ್ಯೂಸ್ ಮಾಡ್ಕೊಳಕ್ಕೆ ಎಲ್ಲ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ. ಆಮೇಲೆ ಅವನ ಬಟ್ಟೆ ಅಲ್ಲೆಲ್ಲೂ ಹುಡುಕ್ಬಾರ್ದು ಅಂತ ಹೇಳಿ ಒಂದು ಶಾರ್ಟ್ಸು ಒಂದು ಸ್ಪೋರ್ಟ್ಸ್ದು ಇದನ್ನ ಇಲ್ಲೇ ಇಟ್ಬಿಟ್ಟಿರ್ತೀನಿ. ಇಲ್ಲೊಂದು ಲೆಟರ್ ಕೂಡ ಬರ್ದಿಟ್ಟಿರ್ತೀನಿ, ಇದೇ ತಗೋಬೇಕು ಅಂತ. ಇಲ್ಲ ಅಂದ್ರೆ ಬಟ್ಟೆ ಎಲ್ಲ ಚೆಲ್ಲ ಪಿಲಿ ಮಾಡ್ಬಿಡ್ತಾನೆ ಅರ್ಜೆಂಟಲ್ಲಿ ಹುಡ್ಕಕ್ಕೆ, ಹಂಗಾಗಿ ಇಲ್ಲೇ ಇಟ್ಟಿರ್ತೀನಿ. ಇವಾಗ ಮನೆಯವ್ರು ಬರೋದು ಎರಡ್ ಮೂರ್ ನಿಮಿಷ ಆಗುತ್ತೆ. ಆ ಹಂಗಾಗಿ ಇವಾಗ ಚಂದುದು ಒಂದು ಕಾರ್ಡ್ ಕೊಟ್ಟಿರ್ತಾರೆ, ಮಂತ್ಲಿ ಒನ್ಸ್ ಚೆಕಪ್ ಅಲ್ವಾ, ಹಂಗಾಗಿ ಅದನ್ನೊಂದು ತಗೊಂಡಿದ್ದೀನಿ. ಇನ್ನು ಹಾ ಗ್ರೋಸರೀಸ್ ತರ್ಬೇಕಲ್ವಾ, ಅದಕ್ಕೆ ಬ್ಯಾಗ್ ತಗೊಂಡಿದ್ದೀನಿ. ಬ್ಯಾಗ್ ಇಲ್ಲ ಅಂದ್ರೆ ಇಪ್ಪತ್ತೈದು ರೂಪಾಯಿ ಅಲ್ಲಿ ಎಕ್ಸ್ಟ್ರಾ ಕೊಡ್ಬೇಕು. ತನ್ ತನ್ ಬ್ಯಾಗ್ ಅನ್ನ ಸುಮ್ನೆ ಇಟ್ಕೊಳ್ಳೋದು, ಅದನ್ನ ಯೂಸೇ ಮಾಡಲ್ಲ. ಹಂಗಾಗಿ ಈ ಸಲ ಬ್ಯಾಗ್ ಎರಡ್ ತಗೊಂಡಿದ್ದೀನಿ. ಆ ಬ್ಯಾಗ್ ಆಯ್ತು, ಚಂದುದು ಆ ಅದು ಕಾರ್ಡ್ ಆಯ್ತು, ಧ್ರುವನ್ಗೂ ಕೂಡ ರೆಡಿ ಮಾಡಿದೀನಿ. ಇವಾಗ ಅಜ್ಜಿಗೆ ಒಂದ್ ಸ್ವಲ್ಪ ಕಾಫಿ ಮಾಡ್ಕೊಟ್ಬಿಟ್ಟು ಹೋಗೋಣ ಅಂತ. ಎರಡ್ ಮೂರ್ ನಿಮಿಷ ಆಗುತ್ತೆ ಮನೆಯವ್ರು ಬರೋದು, ಅಷ್ಟರಲ್ಲಿ ಕಾಫಿ ಏನಾದ್ರು ಮಾಡಿ ಕೊಟ್ಬಿಟ್ಟು ಹೋಗೋಣ. ಪಾತ್ರೆ ಅಂತೂ ಒಂದ್ ರಾಶಿ ಇತ್ತು, ಇವತ್ತೆಲ್ಲ ತೊಳ್ದಾಕ್ಬಿಟ್ಟಿದೀನಿ ಐದ್ ನಿಮಿಷ. ಹೆಣ್ಮಕ್ಳು ಹಠ ಮಾಡಿದ್ರೆ ಎಷ್ಟೆಲ್ಲ ಕೆಲ್ಸಗಳನ್ನ ಪಟ ಪಟ ಅಂತ ಮಾಡ್ತೀವಲ್ವಾ. ಡಿಶ್ ವಾಷರ್ಗೆ ಹಾಕೋಣ ಅಂತ ಅನ್ಕೊಂಡ, ಯಾಕೋ ಮನ್ಸೇ ಒಪ್ಲಿಲ್ಲ. ಅಯ್ಯೋ ಬಿಡಪ್ಪ ಇದಕ್ಕೇನೆ ತೊಳೆದ್ಬಿಡೋಣ ಬೇಗ ಅಂತ ಅನ್ಬಿಟ್ಟು ಇದ್ರಲ್ಲೇ ತೊಳೆದ್ಬಿಟ್ಟೆ. ಆ ಇವಾಗ ಸ್ವಲ್ಪ ಕಾಫಿನ ಮಾಡಿ ಕೊಟ್ಬಿಟ್ಟು ಹೋದ್ರೆ ಆರೂವರೆ ಹಾಕ್ಬೋದು, ಅಷ್ಟ್ರಲ್ಲಿ ಬಂದ್ಬಿಡ್ತೀನಿ. ಸಾಂಬಾರಿದೆ, ಮುದ್ದೆ ಮಾಡ್ಕೋತೀನಿ, ಅನ್ನನೂ ಇದೆ, ಪಲಾವ್ ಮಾಡಿದ್ನಲ್ಲ ಅದ್ ಬೇರೆ ಇದೆ, ಸಾಕು ಇವತ್ತು.
ಕಾಫಿನೋ ಟೀನೋ ಏನೋ ಒಂದ್ ಮಾಡ್ತೀನಿ. ಇತ್ತೀಚೆಗೆ ಯಾಕೋ ಕಾಫಿನೇ ಕುಡಿದ್ರೆ ನಂಗೆ ಆಗ್ತಾ ಇಲ್ಲ, ಟೀಯೇ ಬೆಟರ್ ಅನ್ಸುತ್ತೆ. ಅಡ್ಗೆ ಮನೆ ಪೂರ್ತಿಯಾಗಿ ಕ್ಲೀನ್ ಮಾಡ್ಬಿಟ್ಟಿದ್ದೀನಿ. ಪಾತ್ರೆ ಗೀತ್ರೆ ಎಲ್ಲ ತೊಳೆದ್ಬಿಟ್ರೆ ಅಡ್ಗೆ ಮನೆ ಕ್ಲೀನ್ ಆದಾಗೆ ಅನ್ಸುತ್ತೆ. ಮೊಸರು ಬಜ್ಜಿ ಎಲ್ಲ ಕೂಡ ಇದೆ, ಬಂದ್ಮೇಲೆ ನೋಡ್ಬೇಕು. ಎಣ್ಣೆ ಬೇರೆ ಖಾಲಿಯಾಗಿದೆ. ಅಂದ್ರೆ ಕೊಬ್ಬರಿ ಎಣ್ಣೆ ನಾನೇ ಕೊಬ್ಬರಿನ ನಮ್ಮ ತೋಟದಲ್ಲೇ ಕೊಬ್ಬರಿ ತಗೊಂಡೋಗಿ ಹಾಕ್ಸ್ಕೊಂಡ್ ಬರ್ತಿದ್ವಲ್ಲ ಮಿಲ್ಲು. ಆ ಇವಾಗ ನಮ್ಮ ತೋಟದಲ್ಲಿ ಏನ್ ಮಾಡಿದೀವಿ ಅಂದ್ರೆ ಈ ಸಲ ಎಳ್ನೀರ್ ಕೊಟ್ಬಿಟ್ಟಿದೀವಿ. ವರ್ಷ ಪೂರ್ತಿ ಅವ್ರು ಎಳ್ನೀರ್ ಕಿತ್ಕೊಳ್ತಾರಲ್ಲ ಆ ತರ ಕೊಟ್ಬಿಟ್ಟಿದೀವಿ. ಹಂಗಾಗಿ ಈ ಸಲ ಕೊಬ್ಬರಿ ಸಿಕ್ಕಿಲ್ಲ ನನ್ಗೆ. ಹಂಗಾಗಿ ಕಡಲೆ ಬೀಜದ ಶೇಂಗಾ ಎಣ್ಣೆನೆ ತರೋಣ ಅಂತ ಅನ್ಕೊಂಡಿದೀನಿ. ಶೇಂಗಾನ ನಾವು ತೆಗೆದು ಬೇಕಾದ್ರೆ ಕೊಟ್ಟು ಎಣ್ಣೆನ ತೆಗೆಸ್ಕೊಳ್ಬೋದು, ಅಥವಾ ಅವ್ರ ತೆಗ್ದಿರ್ತಕ್ಕಂಥ ಎಣ್ಣೆ ಬೇಕಾದ್ರೆ ತಗೊಳ್ಬೋದು. ತ್ರೀ ಹಂಡ್ರೆಡ್ ಅನ್ಸುತ್ತೆ ಒಂದ್ ಲೀಟರ್ಗೆ. ಆ ಒಂದ್ ಐದ್ ಲೀಟರ್ ತರ್ಬೇಕು ನಾನು. ಐದ್ಮೂರ್ಲ ಹದಿನೈದು, ಒಂದೂವರೆ ಸಾವಿರ ರೂಪಾಯಿ ಅಲ್ಲೇ ಹೋಗುತ್ತೆ. ಅಲ್ಲ, ನಾವು ಕೊಬ್ಬರಿನ ನಾವು ಮಾಡ್ಸಿರ್ತೀವಲ್ವಾ, ಅವಾಗ ಅದ್ರ ವ್ಯಾಲ್ಯೂ ಗೊತ್ತಿರಲ್ಲ. ಈ ತರ ಕಾಸು ಕೊಟ್ಟು ತರ್ಬೇಕಾದ್ರೆ ಎಲ್ಲ ಗೊತ್ತಾಗತ್ತೆ. ಒಂದಕ್ಕೊಂದು ಎಷ್ಟಾಗತ್ತೆ ಎಷ್ಟಾಗತ್ತೆ ಅಂತ ಯೋಚನೆ ಮಾಡಿದಾಗ ಗೊತ್ತಾಗುತ್ತೆ ಎಲ್ಲ ನಮ್ಗೆ. ಏನು ಮಾಡಕ್ಕಾಗಲ್ಲ, ತಗೊಳ್ಳೇಬೇಕು, ತಿನ್ಲೇಬೇಕು, ಪ್ರತಿದಿನ ಎಣ್ಣೆ ಬಳಸ್ಲೇಬೇಕು. ಏನ್ ಮಾಡಕ್ಕಾಗತ್ತೆ. ಇವಾಗ ಆಯಿಲ್ ಕೂಡ ತರ್ಬೇಕು. ಆಮೇಲೆ ಬೆಲ್ಲ ಬರ್ಕೊಂಡಿಲ್ಲ ನಾನು, ಬೆಲ್ಲ ಖಾಲಿಯಾಗಿ ಎಷ್ಟು ಹದಿನೈದು ದಿನ ಆಯ್ತು ಸಕ್ಕರೆನೇ ಯೂಸ್ ಮಾಡ್ತಾ ಇದ್ದೀನಿ. ಸಕ್ಕರೆ ಬಿಟ್ಟು ಒಂದ ನಾನು ಒಂದ್ ಎರಡು ಮೂರು ವರ್ಷನೇ ಆಗಿತ್ತು ಸಕ್ಕರೆದೆಲ್ಲ ಕುಡಿಯೋದು ಅದೆಲ್ಲ ಬಿಟ್ಟು. ಇವಾಗ ಸಕ್ಕರೆನೇ ಬಳಸ್ತಾ ಇದ್ದೀನಿ ಹದಿನೈದು ದಿನದಿಂದ. ಆಯ್ತು ಟೀ, ಬಿಸಿ ಬಿಸಿ ಟೀ ಆಯ್ತು. ಇವಾಗ ಅಜ್ಜಿಗೆ ಕೊಟ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ, ನಾನು ಸ್ವಲ್ಪ ಕುಡಿತೀನಿ, ಅಜ್ಜಿಗೆ ಒಂದ್ ಸ್ವಲ್ಪ ಕೊಡ್ತೀನಿ. ಇಬ್ರು ಕುಡ್ಬಿಟ್ಟು ಟಕ ಟಕ್ ಅಂತ ಹೋಗಿ ಚಂದನ್ಗೆ ಡೆಂಟಲ್ ಚೆಕಪ್ ಮರ್ತೋಗ್ಬಿಡುತ್ತೆ ಒಂದೊಂದ್ಸಲ. ಡೆಂಟಲ್ ಡೆಂಟಲ್ ಚೆಕಪ್ ಮಾಡಿಸ್ಬೇಕು. ಆಮೇಲೆ ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಅಲ್ಲಿ ಸಿಗ್ತೀನಿ, ಓಕೆನಾ? ಬನ್ನಿ.
ಈಗ ಡಿಮಾರ್ಟ್ಗೆ ಬಂದಿದ್ದೀನಿ. ಇಲ್ಲಿ ಡಿಮಾರ್ಟ್ ಅಲ್ಲಿ ಮಗ ಅಪ್ಪನ ಮತ್ತೆ ಅಪ್ಪ ಮಗನ ಇಬ್ಬರನ್ನು ಕಳಿಸ್ದೆ, ಹೋಗಿ ನೀವು ಡೆಂಟಲ್ ಚೆಕಪ್ ಮಾಡ್ಸ್ಕೊಂಬನ್ನಿ, ಅಷ್ಟರಲ್ಲಿ ನಾನು ಗ್ರಾಸರೀಸ್ ಎಲ್ಲ ತಗೊಂಡ್ಬಿಡ್ತೀನಿ ಅಂತ ಹೇಳಿ. ಯಾಕೆಂದ್ರೆ ಮನೆಯವ್ರಿಗೆ ಇದೆಲ್ಲ ಬೋರಿಂಗ್ ಅನ್ಸುತ್ತೆ ಕೆಲಸ, ಹಂಗಾಗಿ ನಾನೇನೆ ಏನೇನ್ ಬೇಕು ತಗೊಂಡ್ಬಿಡ್ತೀನಿ ಅಂತ ಅಂದ್ಬಿಟ್ಟು ನನ್ ನಾನು ಹೋದ್ರೆ ಮಾತ್ರ ನನ್ಗೆ ಏನ್ ಬೇಕೋ ಅಷ್ಟ್ ಮಾತ್ರ ನಾನು ತಗೊಂಡಿರ್ತೀನಿ. ಎಕ್ಸ್ಟ್ರಾ ನನ್ಗೆ ಬೇಡದಿರೋದೆಲ್ಲ ನಾನು ಸುಮ್ನೆ ನೋಡ್ತೀನಿ ಅಷ್ಟೇ. ನನ್ಗೆ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಫಸ್ಟ್ ಹೋಗಿರೋದು ನಾನು ಕಿಚನ್ ಇದಕ್ಕೆ. ಆನಂತರ ನೋಡ್ಕೊಂಡು ಯಾವ್ಯಾವ್ದು ಹೊಸದ್ ಬಂದಿದೆ ಬೌಲು ಅದು ಇದು ನೋಡ್ತಾ ಇರ್ತೀನಿ ಅಷ್ಟೇನೆ. ನನ್ಗೆ ಏನ್ ಬೇಕೋ ಅಷ್ಟ್ ಮಾತ್ರ ತಗೊಳ್ತೀನಿ. ತುಂಬಾನೇ ಚೆನ್ನಾಗಿದೆ. ಏನೇನೋ ಆಫರ್ ಎಲ್ಲ ಇತ್ತು, ಸುಮ್ನೆ ಆಫರ್ ಅಂತ ಅಂದ್ಬಿಟ್ಟು ನಾವು ಬೇಡದಿರೋದೆಲ್ಲ ತಂದು ಮನೆಗೆ ತುಂಬ್ಕೊಳಕಿನ್ನ ನಮ್ಗೆ ಏನ್ ಅವಶ್ಯಕತೆ ಇದೆ ನೋಡಿ. ಈ ತರದ್ದು ಎಷ್ಟೊಂದ್ ತಂದಿದ್ದೀನಿ ನಾನು, ಆದ್ರೆ ಬೀಳ್ಸೋದು, ಮಕ್ಳಿರೋ ಮನೆಗೆ ನಿಮ್ಗೆ ಗೊತ್ತಲ್ವಾ, ಏನಾದ್ರು ಟಚ್ ಮಾಡಿದ್ರೆ ಸಾಕು ಟಮ್ ಅಂತ ಒಡೆದೋಗುತ್ತೆ. ಹಂಗಾಗಿ ಬೇಡಪ್ಪ ಅಂತ ಅಂದ್ಬಿಟ್ಟು ಇವಾಗ ಹೋಗ್ಬೇಕಾದ್ರೆ ನಾವು ಟೂ ವೀಲರಲ್ಲಿ ಹೋಗ್ತಾ ಇರೋದಲ್ವಾ, ಹಂಗಾಗಿ ಇದನ್ನ ತಗೊಂಡ್ ಹೋಗಕ್ಕಾಗಲ್ಲ. ಯಾಕೆಂದ್ರೆ ಗ್ಲಾಸ್ ಏನಾದ್ರು ತಗೊಂಡ್ ಹೋಗ್ಬೇಕಾದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಟಚ್ ಆಯ್ತು ಅಂದ್ರೂನು ಒಡೆದೋಗ್ಬಿಡುತ್ತೆ. ಹಂಗಾಗಿ ಇದು ಈ ಸಲ ಬೇಡ ಅಂತ ಹೇಳ್ಬಿಟ್ಟು ಏನ್ ಬೇಕು ನನ್ಗೆ ಅದನ್ನ ಮಾತ್ರ ನಾನು ತಗೊಂಡಿದ್ದೀನಿ. ಗ್ರಾಸರೀಸ್ ಎಲ್ಲ ತಗೊಂಡೆ, ಆದ್ರೆ ಒಂದೇ ಒಂದನ್ನ ಮರ್ತ್ಬಿಟ್ಟೆ. ಅದೇನಪ್ಪಾ ಅಂದ್ರೆ ಗೋಧಿ ಹಿಟ್ಟು. ಗೋಧಿ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೆ, ಗೋಧಿನೋ ಗೋಧಿ ಹಿಟ್ಟು ಏನೋ ತಗೊಳ್ಳೋಣ ಅನ್ಕೊಂಡು ಲಾಸ್ಟ್ ಅಲ್ಲಿ ತಗೊಳ್ಳೋಣ ಅಂತ ಅನ್ಕೊಂಡು ಅದೊಂದು ಮರ್ತ್ಬಿಟ್ಟೆ. ಇನ್ ಮಿಕ್ಕಿದ್ ನಾನು ಏನೇನ್ ಲೀಸ್ಟ್ ಬರ್ಕೊಂಡಿದ್ನೋ ಲೀಸ್ಟ್ ಓಪನೇ ಮಾಡಿಲ್ಲ, ನನ್ ಮೈಂಡಲ್ಲೇ ಹಂಗೆ ಫೀಡ್ ಆಗ್ಬಿಟ್ಟಿತ್ತು. ಹಂಗೇನೆ ಎಲ್ಲಾನು ಕೂಡ ಟಕ ಟಕ ಅಂತ ತಗೊಂಡ್ಬಿಟ್ಟೆ. ನನ್ ಮಕ್ಳಿಗೆ ಅಂತ ಅನ್ಬಿಟ್ಟು ಮ್ಯಾಗಿ ತಗೊಂಡಿದ್ದೀನಿ. ತಿಂಗ್ಳಿಗೆ ಒಂದ್ಸಲಿ ಅಂತೂ ಮ್ಯಾಗಿ ಮಾಡೇ ಮಾಡ್ತೀನಿ, ಆ ಮಧ್ಯದಲ್ಲಿ ಎಲ್ಲೂ ಮಾಡಲ್ಲ. ಯಾಕೆಂದ್ರೆ ಮ್ಯಾಗಿ ಒಳ್ಳೇದಲ್ಲ ಅಂತ ಅನ್ಬಿಟ್ಟು ನಾನು ಮಾಡೋದಕ್ಕೆ ಹೋಗೋದಿಲ್ಲ. ತಿಂಗ್ಳಿಗೆ ಒಂದ್ಸಲ ಈ ತರ ಪ್ಯಾಕ್ನ ತಗೊಂಡ್ಬಿಡ್ತೀನಿ. ಇವಾಗ ಎಲ್ಲಾನು ಕೂಡ ತಗೊಂಡು ಆ ಚೆನ್ನಾಗಿದೆ, ಆಫರ್ ಎಲ್ಲ ಚೆನ್ನಾಗಿತ್ತು. ಇನ್ನೇನ್ ಪನ್ನೀರ್ ತಗೋಬೇಕಾಯ್ತು ಅಷ್ಟರಲ್ಲಿ ಮನೆಯವ್ರು ಫೋನ್ ಮಾಡಿದ್ರು, ನಂದಾಯ್ತು ಕೆಲ್ಸ, ಬಂದಿದೀವಿ ಇಲ್ಲಿ ಗೇಟ್ ಹತ್ರ ಅಂತ ಹೇಳಿ. ಆಮೇಲೆ ಬಂದು ನಾನ್ ಬಿಲ್ ಮಾಡಿಸ್ತಾ ಇದೀನಿ ಬನ್ನಿ ಅಂತ ಅಂದೆ. ಅಪ್ಪ ಮಗ ಇಬ್ರು ಕೂಡ ಬಂದ್ರು. ಆನಂತರ ಬಿಲ್ ಎಲ್ಲ ಮಾಡಿಸಿ ಈ ತರ ತಗೊಂಡು ಹೋಗ್ತಾ ಇದಾರೆ ಮುಂದೆಗಡೆ, ನಾನು ಹಿಂದೆಗಡೆ ಹೋಗ್ತಾ ಇದ್ದೀನಿ. ಸರಿ ಆಯ್ತು ಆಟೋ ಹತ್ತಿ ಅಂದೆ, ಇಲ್ಲ ಬಾ ಹೋಗೋಣ ಸ್ವಲ್ಪನೇ ಇದೆಯಲ್ಲ ಅಂತ ಅಂದ್ಬಿಟ್ಟು ಬಂದ್ವಿ. ಬಂದು ಏನೇನ್ ತಂದಿದ್ದೀನಿ ಅಂತ ಕೂಡ ನಿಮ್ಗೆ ತೋರಿಸ್ತೀನಿ. ಆ ಸಿಂಪಲ್ ಆಗಿ ಸ್ವಲ್ಪನೇ ತಂದಿದ್ದೀನಿ ಇವತ್ತು. ಸದ್ಯಕ್ಕೆ ಜಾಸ್ತಿ ತಗೊಂಡ್ರೆ ಹೊತ್ಕೊಂಡು ಹೋಗೋದು ಎತ್ಕೊಂಡು ಹೋಗೋದು ಕಷ್ಟ ಅಂತ ಅಂದ್ಬಿಟ್ಟು. ಇಲ್ಲಿ ಪೇಸ್ಟು, ಆಮೇಲೆ ಏನು ನನಗೆ ಕಡಲೆ ಹಿಟ್ಟು ತುಂಬಾ ಇಷ್ಟ ಆಗುತ್ತೆ ಅಲ್ಲಿ. ಕಡಲೆಬೇಳೆ, ಬೇಳೆ, ಆಮೇಲೆ ಕಡಲೆ ಬೀಜ ಇದೆಲ್ಲ ತುಂಬಾನೇ ಇಷ್ಟ ಆಗುತ್ತೆ ಅಲ್ಲಿ. ಇಲ್ಲಿ ಲೋಕಲಲ್ಲಿ ತಗೊಳ್ಳೋದ್ಕಿಂತ ಅಲ್ಲಿ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಮಮಾಅರ್ತ್ ಅವ್ರದ್ದು ನಾನು ತುಂಬಾ ವರ್ಷಗಳಿಂದ ಶಾಂಪೂನ ಯೂಸ್ ಮಾಡ್ತಾ ಇದ್ದೀನಿ. ಹಂಗಾಗಿ ಸಿಕ್ತು, ಪೂರ್ತಿಯಾಗಿ ಖಾಲಿ ಆಗ್ಬಿಟ್ಟಿತ್ತು. ಹಂಗಾಗಿ ಅದನ್ನ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಒಂದ್ ಲೀಟ್ರು ಒಂದೇ ಸಲ ತರಿಸ್ಬಿಡ್ತೀನಿ. ಇದು ಎಂಟ್ನೂರ ಐವತ್ತು ರೂಪಾಯಿಗೆ ಎರಡಿತ್ತು ಮಮಾಅರ್ತ್ ಅವ್ರದ್ದು ಶಾಂಪು, ಆನಿಯನ್ ಶಾಂಪು. ಹಂಗಾಗಿ ಅದನ್ನ ತಗೊಂಡೆ. ಮತ್ತೆ ಕಡಲೆ ಹಿಟ್ಟು ತಗೊಂಡೆ. ಕಡಲೆ ಬೀಜ ಅಂತೂ ಮೂರುವರೆ ಕೆಜಿ ತಗೊಂಡಿದ್ದೀನಿ, ಯಾಕೆಂದ್ರೆ ಬೇಕು ಅಂತ. ನ್ಯೂಟ್ರಿ ಚಾಯ್ಸ್ ಬಿಸ್ಕೆಟ್ ತಗೊಂಡೆ ಎರಡು. ಮಕ್ಕಳಿಗೆ ಚಾಕ್ಲೇಟ್ ಗಿಕ್ಲೇಟ್ ಏನು ತಗೊಳ್ಳಿಲ್ಲ ನಾನು. ಅದನ್ನೇ ಹೇಳ್ತಾ ಇದ್ದೆ ಚಂದು, ಏನಮ್ಮ ಒಂದು ಚಾಕ್ಲೇಟ್ ತಂದಿಲ್ಲ ನೀನು ಅಂತ ಹೇಳಿ. ಅಯ್ಯೋ ಇರೋದೇ ಸಾಕಪ್ಪ ಅಂತ ಅಂದ್ಬಿಟ್ಟು ಮ್ಯಾಗಿ ಎಲ್ಲ ತಂದಿದ್ದೀನಲ್ವಾ ಸಾಕು ಬಿಡು, ಚಾಕ್ಲೇಟ್ ತಿನ್ಬಾರ್ದು ಒಳ್ಳೇದಲ್ಲ ಅಂತ ಹೇಳ್ದೆ. ಆ ಸರಿ ಅಂತ ಅಂದ್ಬಿಟ್ಟು ಉದ್ದಿನ ಕಾಳು, ಆಮೇಲೆ ಕಡಲೆಬೇಳೆ, ಉದ್ದಿನ ಬೇಳೆ, ಆಮೇಲೆ ಬೇಳೆಕಾಳು ಇದನ್ನೆಲ್ಲ ತಂದಿದ್ದೀನಿ. ಇನ್ನ ಗೋಧಿ ಹಿಟ್ಟು ಒಂದು ಮರ್ತ್ಬಿಟ್ಟೆ ನೋಡಿ, ಜಾಗ್ರಿ ಪು ಅಂದ್ರೆ ಬೆಲ್ಲದ ಪುಡಿ ಅದೊಂದೊಂದು ತಗೊಂಡೆ. ಅದನ್ನು ತಗೊಂಡು ಇಷ್ಟನ್ನ ಶಾಪ್ ಮಾಡ್ಕಿ ಬಂದಿದ್ದೀನಿ. ಮತ್ತೆ ಇನ್ನೊಂದು ಏನು ಅಂತಂದ್ರೆ ಇದು ಆ ಏನು ವಾಷಿಂಗ್ ಮಿಷಿನ್ಗೆ ಬೇಕಾಗಿತ್ತಲ್ವಾ, ಅದನ್ನೊಂದನ್ನ ಚಂದು ತಂದಿದ್ದ, ಅದನ್ನ
ಇದು ಮಾತ್ರ ಅಲ್ಲ, ನನ್ನ ಫೋಕಸ್ ಮಾಡಬೇಕು ಮಾಡಿದ್ಯಾ ತಾನೇ?
ಹ್ಞೂ
ತೋರಿಸ್ತೀನಿ ನಿಮ್ಗೆ. ಫ್ರಂಟ್ ಲೋಡು ಅಂತ ಅಂದ್ಬಿಟ್ಟು ಅದನ್ನೊಂದು ತಗೊಂಡೆ. ಅದನ್ನ ಮರ್ತ್ಬಿಟ್ಟಿದ್ದೆ, ಪ್ರತಿ ಸಲ ಸರ್ಫ್ ಎಕ್ಸೆಲ್ ತಗೋತಾ ಇದ್ದೆ, ಈ ಸಲ ಅದನ್ನ ತಂದಿದ್ದೀನಿ.
ಚೆನ್ನಾಗಿದೆ ಅಂದ್ರೆ ಹೂವು ಸೂಪರ್ ಆಗಿದೆ
ಮನೆಯವ್ರಿಗೆ ಹೇಳಿದ್ದೆ, ರೀ ಅಲ್ಲಿ ಹೂವು ಚೆನ್ನಾಗಿ ಸಿಗುತ್ತೆ ಮಾರ್ಕೆಟಲ್ಲಿ ತಗೊಂಬನ್ನಿ ಹೂವನ ಅಂತ. ತುಂಬಾ ಚೆನ್ನಾಗಿರುವಂತ ಹೂವು ತಂದಿದ್ದಾರೆ. ಇದ್ರ ಹೆಸರು ಐಶ್ವರ್ಯ ಅಂತ ಹೂವದ ಹೆಸರು. ಸಖತ್ತಾಗಿರುತ್ತೆ, ಒಂದ್ ವಾರ ಇಟ್ರು ಏನೂ ಆಗಲ್ಲ, ತುಂಬಾನೇ ಚೆನ್ನಾಗಿರೋ ಹೂವು ಅದನ್ನ ತಂದಿದ್ದಾರೆ. ಇಷ್ಟ ಆಗಿತ್ತು ಇವತ್ತಿನ ಶಾಪಿಂಗು.
ಒಂದು ಪೋಸ್ ಕೊಡಿ ತಮ್ನೇಲ್ಗೆ.
ಏನ್ ಅನ್ಸ್ತು ನಿಮ್ಗೆ ಡಿಮಾರ್ಟ್ ಅಲ್ಲಿ, ನೀವು ಹೋಗ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಏನಾರ ಒಂದು ಹಿಂಗೆ ಕೈ ತೋರಿಸೋದು.
ಇವತ್ತಿನ ಶಾಪಿಂಗು, ಇವತ್ತಿನ ವಿಡಿಯೋ ಏನ್ ಅನ್ಸ್ತು ಅಂತ ತಿಳಿಸೋದನ್ನ ಮರಿಬೇಡಿ.
ಇರಿ ಇರಿ.
ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಆಗಿ. Thank you.